Darvaza gas crater. ತುರ್ಕ್ಮೆನಿಸ್ತಾನನ ಕಾರಾಕೊರಂ ಡೆಸರ್ಟ್ನಲ್ಲಿ ಒಂದು ಆಳವಾದ ಬಾವಿ ಇದೆ. ಅಲ್ಲಿ ಕಳೆದ 50 ವರ್ಷಗಳಿಂದ ನಿರಂತರ ಬೆಂಕಿ ಉರಿಯುತ್ತಿದೆ. 100 ಫೀಟ್ ಆಳದಲ್ಲಿರುವ ಈ ಬಾವಿಯನ್ನು the Darvaza Gas Crater, Door to Hell ಅಥವಾ ನರಕದ ಬಾಗಿಲು ಎಂದು ಹೇಳಲಾಗುತ್ತದೆ. ಯಾವುದೇ ಮಳೆ ಬರಲಿ ಅಥವಾ ಯಾವುದೇ ತೂಫಾನ್ ಕೂಡ ಬರಲಿ, ಈ ಬೆಂಕಿ 24 ಗಂಟೆಗಳ ಕಾಲ ನಿರಂತರ ಉರಿಯುತ್ತಲೇ ಇರುತ್ತದೆ. ಆದರೆ ಈಗಿರುವ ಪ್ರಶ್ನೆ ಏನೆಂದರೆ, ಇಲ್ಲಿ ಬೆಂಕಿ ಉರಿಯುತ್ತಿರುವುದು ಹೇಗೆ? ಸುಮಾರು 1971ರಲ್ಲಿ ಸೋವಿಯತ್ ಜಿಯಾಲಜಿಸ್ಟ್ನ ಒಂದು ಗ್ರೂಪ್ ಕಾರಾಕೊರಂ ಡೆಸರ್ಟ್ನಲ್ಲಿ ಕಚ್ಚಾ ತೈಲವನ್ನು ಹುಡುಕುತ್ತಿದ್ದರು. ಅವರು ಒಂದು ಕಡೆ ಅಗೆಯುವ ಸಮಯದಲ್ಲಿ ಆ ಜಾಗವು ಕುಸಿದು ದೊಡ್ಡ ಬಾವಿಯಾಗಿ ಪರಿಣಮಿಸುತ್ತದೆ ಮತ್ತು ಅಚಾನಕ್ಕಾಗಿ ಆ ಬಾವಿಯಿಂದ ಮಿಥೇನ್ ಗ್ಯಾಸ್ ಹೊರಬರಲು ಶುರುವಾಗುತ್ತದೆ. ಈ ಮಿಥೇನ್ ಗ್ಯಾಸ್ ತುಂಬಾ ಡೇಂಜರಸ್. ಇದು ನಮ್ಮ ಅಟ್ಮಾಸ್ಫಿಯರ್ನಲ್ಲಿ ಸೇರಿದರೆ ತುಂಬಾ ಅಪಾಯವಿತ್ತು. ಹೀಗಾಗಿ ಅದನ್ನು ನಿಲ್ಲಿಸುವುದಕ್ಕಾಗಿ ಜಿಯಾಲಜಿಸ್ಟ್ಗಳು ಈ ಬಾವಿಯ ಒಳಗೆ ಬೆಂಕಿ ಹಚ್ಚುತ್ತಾರೆ. ಅವರು ಅಂದುಕೊಂಡಿದ್ದರು, ಕೆಲವು ವಾರಗಳ ನಂತರ ಈ ಗ್ಯಾಸ್ ಖಾಲಿಯಾಗಬಹುದು ಮತ್ತು ಬೆಂಕಿ ತನ್ನಷ್ಟಕ್ಕೆ ತಾನೇ ಆರಿ ಹೋಗುತ್ತದೆ. ಆದರೆ ಕೆಲವೇ ವಾರಗಳ ಎಕ್ಸ್ಪೆಕ್ಟೇಷನ್ ಆದ ಆ ಬೆಂಕಿ ಇಂದಿಗೂ ಉರಿಯುತ್ತಿದೆ ಮತ್ತು ಪ್ರತಿ ವರ್ಷ 10,000ಕ್ಕಿಂತ ಹೆಚ್ಚು ಜನರು ಇದನ್ನು ನೋಡಲು ಇಲ್ಲಿಗೆ ಬರುತ್ತಾರೆ.